ಕಂಗ್ರಾಚುಲೇಷನ್ಸ್ ಜಾನು, ಈ ರಾಜಂಗ್ ನೀನೆ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು. ದೇವರೇ, ಇವಳು ಚಂದಿರನ ಕೊನೆ ಮಗಳೇ ದೇವರೇ.
ರಾಜ್ಕುಮಾರ್ ಅಪ್ಪು ಸರ್ ಎನರ್ಜಿ ಮಾತ್ರ ಬಿಡಲ್ಲ ನಾವು. ಅವರು 100 ನಡೆಯಲ್ಲ ಇಲ್ಲ. ಅಪ್ಪು ಸರ್, ಅಪ್ಪು ಸರ್ ನಡೆಯೋದು.
ನಮಸ್ಕಾರ ಕನ್ನಡಿಗರೇ, ಇವತ್ತಿನ ವಿಷಯ ಎಕ್ಕ ಮೂವಿ ರಿಲೀಸ್ ಆಗಿದೆ. ತುಂಬ ಜನ ಓಡಾಡ್ತಾ ಇದ್ದಾರೆ. ಮುಂದೆ ಏನಾಗುತ್ತೆ ನೋಡೋಣ ಬನ್ನಿ. ಆದರೆ ಜನ ಸಂಗುಳಿ ಜಾಸ್ತಿ ಇದೆ.
ನಮ್ಮ ಮನೇಲಿ ಹೇಳೋರು, ನಿನ್ನೊಳಗೆ ಮಗುನೂ ಇದೆ ಮೃಗನೂ ಇದೆ ಅಂತ. ಮಗು ತರ ಇದ್ಬಿಟ್ರೆ
ಪ್ರಾಮಾಣಿಕತೆ, ಕರ್ತವ್ಯ ನಿಷ್ಠೆ.
ಬದುಕನ್ನ ಆಟ ಆಡ್ತಾ ಕಳಿಬೋದು. ಅದೇ ಮೃಗಾನ್ ಸಾಕ್ತೆ ಅಂತ ಇಟ್ಕೋ, ಅದೇ ಆಟ ಆಡ್ಸಕ್ ಶುರು ಮಾಡಿ ನಿನ್ನೆ ನುಂಗ್ಬಿಡುತ್ತೆ. ಇನ್ನೊಂದು ವಿಷಯ, ಇದು ಇಲ್ಲಿಗೆ ನಿಲ್ಲಲ್ಲ.
ಹಸಿ ಕಸ ಒಣ ಕಸವನ್ನು ಬೇರ್ಪಡಿಸಿ, ಪರಿಸರ ಸಂರಕ್ಷಿಸಿ.
ನಾನು ಟಿಕೆಟ್ ತಗೊಂಡು ಥಿಯೇಟ್ರ್ ಒಳಗೆ ಹೋಗುಮ ಅಂತ ನಿಂತ್ಕೊಂಡ್ರೆ ಅಣ್ಣ, ಏನಣ್ಣ ಜನ, ಅವಾಯ್ಡ್ ಮಾಡೋಕ್ಕಾಯ್ತದಣ್ಣ ಜನನ? ಅದೇ ದೊಡ್ಡ ಮನೆ ಮೂವಿ ಅಂತಂದರೆ ಹಿಂಗಿರಬೇಕು ಅಂತ ನನ್ನ ಅನಿಸಿಕೆ ಪ್ರಕಾರ. ಹಾಗಾದರೆ ಮುಂದೆ ಏನಾಗುತ್ತೆ ನೋಡೋಣ ಬನ್ನಿ.
ಲೇ ಚಿನ್ನ, ಇಲ್ಲಿ ಯಾರು ಬಂದು ಮೇಲೆ ತಲ್ಲ ನಿನ್ನ ಗುನ್ನ ಕೊಟ್ರೇನೆ ಇಲ್ಲಿ ನಿಂಗೆ ಅನ್ನ. ಬೇರೆ ಮಾತೆ ಇಲ್ಲ, ಸೀದಾ ನುಗ್ಗು ಫುಲ್ ಟೈಮ್ ಡ್ಯಾಡಿ ಅಮ್ಮ ಡಿಂಗ್ ಡಾಂಗ್ ಡ್ಯಾಡಿ ಲೇ.
Full dealings, no feelings, only dealings.
ಎರಡನೇ ಕಡೆಗೆ ಬಿದ್ರೆ ಪತ್ತಡ್ಡೆ. ಸುನಾಮಿ ತಿರುಪತಿ ಚಟ್ಟ ಪಾಂಚಾಲಿ ಎರಡು ಕಡ್ಲೆಕಾಯಿ ನವಗ್ರಹ ಮಕ್ಕಳ ತಾಯಿ. 19 ಕಟ್ಟು 26 ಕಟ್ಟು 19 ಕಟ್ಟು 26 ಕಟ್ಟು 19 ಕಟ್ಟು 26 ಕಟ್ಟು 19 ಕಟ್ಟು 26 ಕಟ್ಟು 19 ಕಟ್ಟು 26 ಕಟ್ಟು
ಎಕ್ಕ ಮಾರು ಮಾರು ಮಾರ್ ಎಕ್ಕ ಮಾರು ಮಾರು ಮಾರ್ ಎಕ್ಕ ಮಾರು ಮಾರು ಮಾರ್ ಎಕ್ಕ ಮಾರ್ ಎಕ್ಕ ಮಾರು ಮಾರು ಮಾರ್ ಎಕ್ಕ ಮಾರು ಮಾರು ಮಾರ್ ಎಕ್ಕ ಮಾರು ಮಾರು ಮಾರ್ ಎಕ್ಕ ಮಾರ್.
ಎಲೆ ಕಲ್ಸು. 19 ಕಟ್ಟು 26 ಕಟ್ಟು 19 ಕಟ್ಟು 26 ಕಟ್ಟು 19 ಕಟ್ಟು 26 ಕಟ್ಟು 19 ಕಟ್ಟು 26 ಕಟ್ಟು.
ಯಪ್ಪ, ಸೆಲ್ಫಿ ಸ್ಟಿಕ್ ತಗೊಂಡು ಮೊಬೈಲ ಸಿಗಾಕೊಂಡು ವೀಡಿಯೋ ಮಾಡ್ಕೊಂಡು ಮುಂದಕ್ಕೆ ಬಂದರೆ ಇಕ್ಕಟ್ಟಲ್ಲಿ ಜನವೇ ಇಲ್ಲ ಅಂದ್ಕೊಂಡು 5 ನಿಮಿಷ ಬಿಟ್ಕೊಂಡು ನೋಡಿದ್ರೆ ತುಂಬ ಹೋಗೋದೆ ಜನ. ನಾವು ಏನು ಮಾಡೋಣ ಸರ್? ಅದಕ್ಕೆ ಹೇಳೋದು ದೊಡ್ಡ ಮನೆ ಮೂವಿನೇ ಮೂವಿ ಅಂತ. ಅದಕ್ಕೋಸ್ಕರ ಕನ್ನಡ ಸಿನಿಮಾವನ್ನು ಪ್ರೋತ್ಸಾಹಿಸಿ, ಕನ್ನಡ ಸಿನಿಮಾಗೆ ಬೆಂಬಲ ನೀಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.